ಹಾಯ್ ಗೈಸ್, ತುಂಬ ದಿನ ಆಗಿತ್ತು ಬ್ಲಾಗ್ ಮಾಡಿ. Welcome back to my YouTube channel. So ಇವತ್ತಿನ ವಿಷಯ ಏನು ಅಂದರೆ, ಇವತ್ತು ಲಕ್ಷದೀಪ, ಯಡಿಯೂರಲ್ಲಿ ಸಿದ್ಧಲಿಂಗೇಶ್ವರ ಸನ್ನಿಧಿಯ ಇವತ್ತು ಲಕ್ಷದೀಪೋತ್ಸವ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ತೇಜಸ್ ಅಂತ. ಸೊ ಹೋದ್ಮೇಲೆ ಸಿಗ್ತೀವಿ. ಸೊ ಫೈನಲಿ ರೀಚ್ ಆಗಿದ್ದೀವಿ. ಸೌಂಡ್ ಸ್ವಲ್ಪ ಮೈಕ್ ತಂದಿಲ್ಲ ಇವತ್ತು, ಇವತ್ತೇ ಮರ್ತ್ಬಿಟ್ಟಿದ್ದೀನಿ ಮೈಕ್ದು. ಸ್ವಲ್ಪ ವಾಯ್ಸು ಏನಾರ ಕೇಳಿಸ್ತಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇವತ್ತು ಮೈಕ್ ಮರ್ತ್ಬಿಟ್ಟಿದ್ದೀನಿ. ಅಚ್ಚನ ಎಷ್ಟು ಎಲ್ಲ ಆ್ಯಕ್ಚುಲಿ ಎಷ್ಟೊಂದು ಖಾಲಿ ಇರ್ತಾವಿಲ್ಲಿ ಅಚ್ಚ ನಾವೇ. ಸೊ ನೋಡಿ ದೀಪಗಳು.
ವಯಸ್ಸ ಬರ್ತದಲ್ವ ವರ್ಷ ವರ್ಷ.
ಓ ಹೋದ ವರ್ಷ ಅದು ಯಾವ 2 ವರ್ಷದಿಂದ ಬಂದಿದ್ದು, ಫುಲ್ಲು ಇದೆ. ಸೊ ಕ್ರೌಡು ಜಾಸ್ತಿ ಇದೆ, ಮೊಬೈಲ್ಗಳು ಹುಷಾರಾಗಿ ಇಟ್ಕೋಬೇಕು, ಇಲ್ಲಾಂದರೆ ಎತ್ಕೊಬಿಡ್ತಾರೆ. ಜನ ಎಲ್ಲ ಇವಾಗ ಸೇರ್ತಿದ್ದಾರೆ ಈ ಕಡೆಯಿಂದ.
ಬಾರೋ, ಹೋಗ್ಬಿಟ್ಟು ಬಂದ್ಬಿಡೋಣ.
ಸೊ ಗಾಯ್ಸ್ ಬಂದಿದ್ದೀವಿ. ನಮ್ಮ ತೇಜಸ್ ಅವ್ರೇನೋ ದರ್ಶನ ಮಾಡ್ಬೇಕಂತೆ. ದರ್ಶನ ಹೆವಿ ರಶ್ ಇದೆ ಅಲ್ಲಿ. ಅಲ್ಲಿ ನೋಡಿದೆ, ದರ್ಶನ ನೋಡಿದೆ. ಸೊ ದರ್ಶನ ಇದು ಎಷ್ಟು ರಶ್ ಇದೆ ಅಂದರೆ, ಒಂದು ನಮ್ಮ ತೇಜಸ್ ಅವರು ಸ್ಪೆಷಲ್ ಎಂಟ್ರಿಲಿ ಹೋಗೋಣ ಅಂತ ಅಂದ್ಕೊಂಡಿದ್ದಾರೆ. ತೇಜಸ್ ಅವರು ಸ್ಪೆಷಲ್ ಎಂಟ್ರಿಲಿ ಹೋಗೋಣ ಅಂತ ಟಿಕೆಟ್ ತಗೋತಿದ್ದಾರೆ. ಸ್ಪೆಷಲ್ ಎಂಟ್ರಿಲಿ ದರ್ಶನ ಮಾಡಲೇಬೇಕಂತ ಇವತ್ತು ಹೋಗೋಣ ನಡ್ರಿ. ಸೊ ನಾನು ಸೋಮವಾರ ದರ್ಶನ ಮಾಡಿದ್ದೆ, ಪೂಜೆನೇ ಮಾಡಿಸ್ಕೊಂಡು ಹೋಗಿದ್ದೆ. ನಮ್ಮ ಡಾಲಿಯವರು ಬೆಂಗಳೂರಲ್ಲಿದ್ದರು. ಸೊ ಇವತ್ತು ಅದಕ್ಕೆ ಕರ್ಕೊಂಡ್ಬಂದೀವಿ ಲಕ್ಷದೀಪ ಮತ್ತು ದರ್ಶನ ಮಾಡೋಕ್ಕೆ ಅಂತ. ಸೊ ಎಂಟ್ರಿ ಟಿಕೆಟ್ ತಗೊಂಡು ಹೋಗ್ತಾ ಇದೀವಿ.
2 ನಿಮಿಷನೂ ಇರಲ್ಲ ಅವರು, ಹೋಗ್ತಾ ಇರ್ತಾರೆ. 5 ನಿಮಿಷನೂ ಇರಲ್ಲ, 5 ನಿಮಿಷನೂ.
ಹಾಂ ಹಾಂ ಏನಿಲ್ಲ, ಬೆಂದ್ರಿ ಕೈ ಮುಗ್ಗೋಣ. ಪೂಜೆ ಬೇಕಾ ಹೊರಗಡೆನೆ ಮಾಡ್ಕೋಬೋದು, ಏನಿಲ್ಲ. 105.
ಸ್ಪೆಷಲ್ ಎಂಟ್ರಿಗೆ ಅಲ್ಲಿಂದ ಬಂದು ಇಲ್ಲಿ ನಿಂತಿದ್ದೀವಿ.
ಹಿಂದೆ ಖಾಲಿನ
ಸೊ ಲೈನಲ್ಲಿ ನಿಂತ್ಕೊಂಡು ಒಂದು 10 ಮಿನಿಟ್ಸ್ ಆಯಿತು ಅಷ್ಟೇ. ಬೇಗ ಬೇಗ ದರ್ಶನ ಆಗುತ್ತೆ, ಒಂದು 30 ಮಿನಿಟ್ಸಲ್ಲಿ ಸ್ಪೆಷಲ್ ಎಂಟ್ರಿ ಪವರ್.
ಒಳಗಡೆ ಎಲ್ಲ ಒಟ್ಟಿಗೆ ಹೋಯ್ತಾ ಇರ್ಬೇಕು.
ಸ್ವಾಮೀಜಿ ಅವರೇ ಕಣ್ರಿ, ನೋಡ್ರಿ. ದರ್ಶನ ಬರೀ 20 ಮಿನಿಟ್ಸಲ್ಲಿ ಆಗೋಯ್ತು ಸ್ಪೆಷಲ್ ಎಂಟ್ರಲ್ಲಿ. ಸೊ ಏನು ಬೇಡ. ಸೊ ದರ್ಶನ ಆಗೋಯ್ತು. ಇವಾಗ ದೀಪ ಹಚ್ಚೋಕ್ಕೆ ಹೋಗ್ತಾ ಇದೀವಿ. ಮನೆಗಂತೂ ದೀಪ ಹಚ್ಚೋರು ಬರಲಿಲ್ಲ, ಅಟ್ಲೀಸ್ಟ್ ನಾವಾರ ಇಲ್ಲಿ ಬಂದು ದೇವ್ರಿಗೆ ಹಚ್ಚೋಣ. ಅಪ್ಪ ಸಿದ್ಧಲಿಂಗೇಶ್ವರ, ನಾನು ನಿನಗೆ ದೀಪ ಹಚ್ಚೋಕೆ ಬಂದಿದ್ದೀನಿ, ಹಂಗೆ ನೀನು ಕೂಡ ನಮ್ಮ ಮನೆಗೆ ದೀಪ ಹಚ್ಚೋರನ್ನ ಕಳಿಸ್ಬೇಕು.
ಹೊಡಿಯೋ ಈಗ ಮುಂಚೆ ಹಾಡು.
ಒಡೆ ಒಡೆ ಹಂಗೆ. ಸ್ವಾಮಿ ಬನ್ನಿ.
ಹಾ.
ಸೊ ಸಿದ್ಧಲಿಂಗೇಶ್ವರ, ನಾನು ಹಿಂಗೆ ದೀಪ ಹಚ್ಚಿದ್ದೀನಿ, ಹಂಗೆ ನಮ್ಮ ಮನೆಗೆ ದೀಪ ಹಚ್ಚಿದ್ರೆ ನೀನು ಕಳಿಸ್ಬೇಕು. ಸೊ ಇವಾಗ ನಮ್ಮ ತೇಜಸ್ ಅವ್ರು ಹಚ್ತಿದ್ದಾರೆ ದೀಪ. ಎತ್ಕೊಳ್ರಿ ಕ್ಯಾಂಡ್ಲು, ಯಾರೋ ಎತ್ಕೊಬಿಡ್ತಾರೆ.
ಹ್ಞೂ, ಇನ್ನೊಂದು ಕೇಳಿ, ನಂದು ಒಂದು ವೀಡಿಯೋ ಮಾಡು, ಈ ಥರ ಉದ್ದ ಬರಲಿ.
ವಿಡಿಯೋ ಮಾಡ್ಬೇಕಾ?
ಆನ್ ಮಾಡಿದ್ದೀನಿ, ಆನ್ ಆಗೈತಾ?
ಹಾಂ, ಆನ್ ಆಗಿದೆ, ಹಚ್ಚ್ರಿ. ನಾನೇ ಇಲ್ಲಿ ಬ್ಲಾಗ್ ಮಾಡ್ತೀನಪ್ಪ, ಇದ್ಯಾಕೆ? ಸ್ಟೋರಿಗೆ ಹಾಕೋಕ್ಕೆ ಇನ್ಸ್ಟಾಗ್ರಾಮಲ್ಲಿ. ಹಚ್ಚಿ ಹಚ್ಚಿ. ನಮ್ಮನೆ ದೀಪ ಹಚ್ಚೋರು ಎಲ್ಲಿದ್ದಾರೋ ಕಾಣೆ. ಇಲ್ಲೆಲ್ಲರೂ ಇರ್ತಾರಾ? ಎಲ್ಲೂ ಇಲ್ವೇನೋ. ಓ, ನಮ್ಮನೆ ದೀಪ ಹಚ್ಚೋರು ಎಲ್ಲಿದ್ದಾರೋ ಇಲ್ಲಿ ಬರಬೇಕು, ಇಬ್ಬರು ಒಟ್ಟಿಗೆ ಹಚ್ಚೋಣ. ದೀಪನೂ ಹಚ್ಚಾಯ್ತು ಗಾಯ್ಸ್ ಫೈನಲಿ. ನಮ್ಮ ಡಾಲಿಯವರು ಏನೋ ಫೋಟೋ ತಗೋತಿದ್ದಾರೆ. ಸೊ ಎಲ್ಲ ದೀಪ ಹಚ್ತಾರೆ. ವಾಯ್ಸು ಕೇಳಿಸ್ತಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಸೊ ಇವತ್ತು ಮೈಕ್ ತರದೇ ಮರ್ತ್ಬಿಟ್ಟೆ ನಾನು, ಮೈಕೇ ಇಲ್ಲ ನಾನು. ಬಂದ್ರೆ ಹೋಗೋಣ, ಊಟ ಮಾಡ್ಬೇಕು ಇವಾಗ. ಮಧ್ಯಾಹ್ನದಿಂದ ಊಟ ಮಾಡಿಲ್ಲ ಗಾಯ್ಸ್. ಅಷ್ಟೇ.
ಜೈ ಗುರು ಸಿದ್ಧಲಿಂಗ ಯತಿವರ್ಯರೇ, ತಮ್ಮ ಪಾದಾರವಿಂದದಲ್ಲಿ ಸಹಸ್ರ ಭಕ್ತಾದಿಗಳ ಪ್ರಣಾಮಗಳು. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರದ 2024ನೇ ಸಾಲಿನ
ಇದು 39ನೇ ಲಕ್ಷ ದೀಪೋತ್ಸವ.
ಸಂಜೆಯಲ್ಲಿ
ಸೊ ಆ ಕಡೆ ಏನಿದೆ ಅಲ್ಲಿ ನಾಟಕಗಳು ಮಾಡ್ತಾರೆ, ಸ್ಕಿಟ್ಗಳು ಇರ್ತದೆ, ಮತ್ತು ಇಲ್ಲಿ ಅನ್ನದಾನನೂ ಕೂಡ ಕೊಡ್ತಾರೆ.
ಒಂದು
ಸೊ ಇಲ್ಲಿ ಏನು ಅಂದರೆ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟವ್ರೆ, ಕ್ಯಾಮ್ರಾ ಏನೋ ತೆಗಿತವ್ರೆ, ತೆಗೀಲಿ.
ನಮ್ಮನ್ನೆಲ್ಲ ಆಶೀರ್ವಚನ ಮಾಡಬೇಕಾಗಿದ್ದಂಥವರು ಶ್ರೀ ಸಿದ್ಧಲಿಂಗೇಶ್ವರ
ಗಾಯ್ಸ್ ಇವಾಗ ಊಟ ಕೊಡ್ತವ್ರೆ, ಊಟಕ್ಕೆ ಹೋಗೋಣ.
ನಾವು ಈ ಕಾರ್ಯಕ್ರಮದ
ಪ್ರಸಾದ, ಪ್ರಸಾದ, ಸಾರಿ, ಊಟ ಅಂತ ಪ್ರಸಾದ.
ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಆಗಿದ್ದ ಶ್ರೀ ಕ್ಷೇತ್ರದ ವತಿಯಿಂದ ಹಾಗೂ ಎಲ್ಲ ಭಕ್ತ ಸಮೂಹದ ವತಿಯಿಂದ ನಾನು ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ.
ನೀನು ಇಲ್ಲೇ ಇದೆಯಾ, ನಾನೆಲ್ಲ ಅಲ್ಲೋ ಇದ್ದೀನಿ.
ಸೊ ಗಾಯ್ಸ್ ಕೊನೆಗೂ ಪ್ರಸಾದ ಸಿಕ್ತು. ಇವಾಗ ಪ್ರಸಾದ ತಿಂದು ಸಿಗ್ತೀನಿ. ಊಟನೂ ಆಯಿತು ಗಾಯ್ಸ್, ಊಟನೂ ಆಗೋಯ್ತು. ನೆಕ್ಸ್ಟ್ ಟೈಮ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಮನೆಗೆ ದೀಪ ಹಚ್ಚೋಣ ಹುಡ್ಕದ. ನಿಮಗೆ ಎಷ್ಟು ಜನ ಅವರಿಂದ ತೋರಿಸ್ತೀನಿ.
ಟಿಪಿ ಪದವಿ ಪೂರ್ವ ಕಾಲೇಜು ತಿಪಟೂರು. ದಯಮಾಡಿ ಶ್ರೀಯುತ ರೇಣುಕಯ್ಯ ಸರ್ ಅವರು, SVP ಕಾಲೇಜಿನ ಪ್ರಾಂಶುಪಾಲರು, ತಿಪಟೂರು, ಈ ಒಂದು ಕಾರ್ಯಕ್ರಮದ.
ಸೊ ಜನ ಸುಮಾರಾಗಿ ಪರವಾಗಿಲ್ಲ, ಜಾಸ್ತಿನೇ ಬಂದಿದ್ದಾರೆ.
ಪ್ರಪ್ರಥಮವಾಗಿ
ಬಾ ಆ ಕಡೆ ಸೇರು.
ಊಟ ಮಾಡ್ದು
ಕಲ್ಪತರು ನಾಡಿನ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಅವರ ಶಕ್ತಿ, ಅವರ ಭಕ್ತಿ ನೆಲೆಯೂರಿರ್ತಕ್ಕಂಥ ಶ್ರೀ ಶ್ರೀ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರದ ಪರಮ ಗುರುಗಳಾಗಿರ್ತಕ್ಕಂಥ ತೋಟದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಯನ್ನ ಸಮರ್ಪಣೆ.
ನಮ್ಮ ತೇಜಸ್ ಅವರು ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತವ್ರೆ.
ಶ್ರೀ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದ
ದೀಪ ಹಚ್ಚೋರು ಬಂದಿದ್ರೆ ಇವೆಲ್ಲ ಕೊಡಿಸ್ಬೋದಿತ್ತು. ಏನು ಮಾಡೋದು, ಬ್ಯಾಡ್ ಲಕ್. ನಾವೇ ದೀಪ ಹಚ್ಚೋರು ಬಂದಿದ್ವಿ, ಇನ್ನು ನಮ್ಮ ಮನೆಗೆ ದೀಪ ಹಚ್ಚೋರು ಬರ್ತಾರೆ. ಹಾಂ, ಎಲ್ಲೂ ಇಲ್ಲ, ಇಲ್ಲೇ ಇವತ್ತು ಆಲ್ಟು. ಏನೋ ಒಂದು 20-30 ಇರ್ತದೆ. ಅಂಗಡಿ ನೋಡಿ, ಕಾಫಿ ಬಾಡಿಗೆ ಹೀಟು ಕಬ್ನಲ್ಲಿ ಕುಡಿಯೋಣ. ಇದು ಅದಕ್ಕಿಂತ ಹೀಟು. 10 ರೂಪಾಯಿ ಚೇಂಜ್ ಇಲ್ಲ ಅಂತ ಅಗೇನ್ ಜ್ಯೂಸ್. ನಮ್ಮ ತೇಜವ್ರು ಚೆನ್ನಾಗಿರ್ಬೇಕು. ಕಬ್ನಲ್ಲಿ ಕುಡ್ದಾಯ್ತು, ಇವಾಗ ಪಾನಿಪುರಿ ಏನೋ ತಿನ್ನೋಣ.
ಈ ಥರ ಲಕ್ಷ ದೀಪಕ್ಕೆ ನಮ್ಮ ದೋಸ್ತರುಗಳು ಅವ್ರವ್ರ ಹೆಂಡ್ತಿರ್ನ ಮದುವೆ ಮಾಡಿಕೊಂಡು, ಸರಿ, ಅವ್ರವ್ರ ಹುಡುಗಿರ್ನ ಮದುವೆ ಮಾಡ್ಕೊಂಡು ಹೆಂಡ್ತಿ ಮಾಡಿಕೊಂಡು ಯಾವಾಗ ಕರ್ಕೊಬರ್ತಾರೋ ಅಪ್ಪ ಸಿದ್ಧಲಿಂಗೇಶ್ವರ, ನಮ್ಮ ದೋಸ್ತರು ಹುಡುಗಿರ್ಗಳನ್ನ ದೋಸ್ತಿಗೆ ಕೊಟ್ಟು ಮದುವೆ ಮಾಡ್ಸಪ್ಪ. ಈಗ ನಾವು ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀವಿ. ಲ್ಯಾಂಪು ಲ್ಯಾಂಪು ಮೇಲೆ ಅಲ್ಲಿ. Guys, ಎಲ್ಲ ಆಯಿತು, ತಿನ್ನೋದು, ದರ್ಶನ ಮಾಡೋದು, ದೀಪ ಹಚ್ಚೋದು ಎಲ್ಲ ಮುಗೀತು. ಹೊರಡುವ ಸಮಯ. ಗಾಡಿ ಎಲ್ಲಿ ನಿಂತದೋ ಕಾಣೆ, ಗಾಡಿ ಹುಡ್ಕೋದೇ ಕಷ್ಟ ಇವಾಗ. ಗಾಯ್ಸ್, ಎಲ್ಲ ಮುಗೀತು. ಲಕ್ಷ ದೀಪೋತ್ಸವ ನೋಡ್ದು, ದೀಪ ಹಚ್ಚೋದು, ದರ್ಶನ ಮಾಡ್ದು, ಪ್ರಸಾದ ತಿಂದು, ಮತ್ತು ಇನ್ನೇನಿಲ್ಲ ಇವಾಗ.
ಮನೆಗೆ ಹೋಗ್ತಾ ಇರೋದು.
ಸೊ ಮನೆಗೆ ಹೋಗ್ತಾ ಇರೋದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮೇನ್ ರೋಡಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಸೀದಾ ಊರಿಗೆ ಪಯಣ. So night out, night riding ಎಲ್ಲ ಚೆನ್ನಾಗಿದೆ.
ಈ ಕಡೆ ಬಾರಪ್ಪ, ಗಾಡಿ ಬರ್ತಾರೆ.
ನಮ್ಮ ತೇಜಸ್ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಅವರಿಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಧನ್ಯವಾದಗಳು.
ಹೆಂಗೆ?
ಹಾಂ, ಹೇಳಿ, ಸಿದ್ಧಲಿಂಗೇಶ್ವರ ಒಳ್ಳೇದು ಮಾಡಲಿ.
ಗೋವಿಂದ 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 ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ನಡಿ ಕಣ್ಲಿ. ಏ ನಡಿ ಮಂಜ, ಸಾಕು.
ಸುಮ್ಮನಿರಾ?
ಅಂತ
ಓಕೆ ಓಕೆ
ನಾನು ಬರುವ.
ಓಕೆ, ನಮಗೆ ಅಲ್ಲ, ಅಲ್ಲಿ ಮುಗಿರಿ ಕೈಯ, ದೇವ್ರಿಗೆ ಮುಗಿರಿ.
ಗೋವಿಂದ. ನಾಟಕ ನಾಟಕ ನಾಟಕ.
ಹಾಂ ಸರಿ.
ಚೆನ್ನಾಗದ ವಿವೋ.
ಅದಕ್ಕೆಲ್ಲ ನಾನು.
ಸೊ ಇವಾಗ ಊಟ ಎಲ್ಲ ಇಲ್ಲೇ ಮುಗೀತು, ತಿಂಡಿ ತೀರ್ಥ ಊಟ ಎಲ್ಲ ಇಲ್ಲೇ ಮುಗೀತು. ಸೀದಾ ಮನೆಗೆ ಹೋಗಿ ಮನೆ ಕಳೋದೊಂದು ಬಾಕಿ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್.